ಯಾಕಂದ್ರೆ ಮನಸ್ಸಿನ ಕಷಾಯ
ಮನಸ್ಸಿನ ಕಷಾಯವನ್ನು ಚುಟುಕು ಸಾಹಿತ್ಯದಿಂದ ಬಗೆಹರಿಸ್ಕೊಳ್ಳೋದು, ದೇಹದ ಹಾಂ ಹೊರಗೆ ಹಾಕೋದು, ದೇಹದ ಕಚ್ಮಲವನ್ನು ಕಷಾಯ ಕುಡಿದು ಹೊರಗೆ ಹಾಕೋದು.
ಹೊರಗೆ ಹಾಕೋದು. ಹ್ಞೂ, ಕಷಾಯ ಶಿರಸಿ
ಹ್ಞೂ ಇದು ಭಾಳ ಕಡೆ ಐತ್ರಿ. ಈಗ ಎಲ್ಲರೂ ಟೀ ಕಾಫಿ ತೆಗೆದು ಕಷಾಯ ಮಾಡಿಬಿಟ್ರೆ.
ಸ್ಪೆಷಲ್. ಹಾಂ, ಈ ಕಷಾಯ ಮಾಡಿಬಿಟ್ರು. ಇಲ್ಲ, ನಿನ್ನೆ ಹೋದಾಗ ನಮ್ಗೆ ಹೋಟ್ಲಲ್ಲಿ ಊಟಕ್ಕೆ ಒಂದು ಇದು ಕೊಟ್ಟರು. ನಿನ್ನೆ ನೀವು ರಾತ್ರಿ ಊಟಕ್ಕಿದ್ರಲ್ಲ?
ಇಲ್ಲ, ಆಮೇಲೆ ಬಂದೆ ನಾನು.
ಇರಲಿಲ್ಲ.
ಹಾಂ
ಅದು ಯಾವುದೋ ಪಾನಿಪುರಿ ಥರ ಇದು ಇತ್ತು. ಅದಕ್ಕೆ ಈ ಕಡೆ ಅದೇಂತಾರೆ, ಅದಕ್ಕೇನೋ ಅಂದ್ರಲ್ಲ, ಏ ಕಪ್ಪೆ ಸಾರಲ್ಲ, ಇಲ್ಲ ಇಲ್ಲ, ಕಪ್ಪೆ ಹುಳಿ ಅಲ್ಲ, ಅಪ್ಪೆ ಹುಳಿ,
ಕಪ್ಪೆ ಸಾರು, ಕಪ್ಪೆ ಸಾರು, ಕಪ್ಪೆ ಹುಳಿ, ಕಪ್ಪೆ ಹುಳಿ, ಕಪ್ಪೆ ಹುಳಿನೇ ಅದು.
ಹಾಂ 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 ಹಾಂ
ಅಪ್ಪೆ ಹುಳಿ ಅಂತ ಕೊಟ್ಟರು. ಅದು ಡೈಜೆಷನ್, ಜೀರ್ಣಕ್ರಿಯೆಗೆ ಕೆಲಸ ಮಾಡುತ್ತಂತ ಊಟದ ಜೊತೆ ಸಾಂಬಾರು ಪಲ್ಯ ಅದ್ರ ಜೋಡಿ ಅಂದರೆ ಅಪ್ಪೆ ಹುಳಿ ಅಂತ ಕೊಟ್ಟರು.
ಹೊಸ ಹ್ಞೂ ಹ್ಞೂ
ತುಂಬ ಚೆನ್ನಾಗೈತೆ ಸರ್ ಅಪ್ಪೆ ಹುಳಿ, ಈ ಕಡೆ ಸ್ಪೆಷಲ್.
ಹಾಂ ಹಾಂ.
ಶಿವ್ ಕಷಾಯ ಕುಡ್ದು.
ಓಕೆ.
ದೇವರಲ್ಲಿ ಪ್ರಾರ್ಥನೆ.
ಮುಗಿಸಲಿರುವಂತಹ ಈ ಚುಟುಕಿಗೆ ಒಂದು ಶಕ್ತಿ ಬೇಕಂದರೆ ಅಧ್ಯಯನ ಭಾಳ ಬೇಕಾಗುತ್ತೆ. ನಾನೂರು ಪುಟದ ಗ್ರಂಥವನ್ನು ಭಾಳ ವಿಸ್ತಾರ ಮಾಡಿ ವಿಸ್ತಾರ ಮಾಡಿ ವಿಸ್ತಾರ ಮಾಡಿ ಉದಾಹರಣೆ, ಕತೆ, ಉಪಕಥೆಗಳನ್ನು ಕೊಟ್ಟು ಬರಿತಾ ಹೋಗ್ಬೋದು. ಆದರೆ ಅದೆಲ್ಲದರ ಸಾರವನ್ನು ತಂದು ತನ್ನ ನಾಲ್ಕು ಸಾಲುಗಳಲ್ಲಿ, ನಾಲ್ಕು ಪದಗಳಲ್ಲಿ ಹಿಡಿದಿಡುವಂಥದ್ದು ಶಕ್ತಿ ಬೇಕಲ್ಲ, ಅದಕ್ಕೆ ಭಾಳ ಅಧ್ಯಯನ ಬೇಕಾಗುತ್ತೆ, ಭಾಳ ಶಬ್ದಗಳ ಸಂಗ್ರಹ ಬೇಕಾಗುತ್ತೆ. ನಾವೆಲ್ಲ ಈ ಪತ್ರಕರ್ತ ಜರ್ನಲಿಸ್ಟಲ್ಲಿ ಒಂದು ಶಾರ್ಟ್ಕಟ್ ಅಂತ ಬರೀತಾರೆ ಅವರು. ಅವರು ಶಾರ್ಟ್ ಹ್ಯಾಂಡ್ ಅಂದರೆ ಭಾಳ ಭಾಷಣ ಮಾಡ್ತಾ ಹೋಗ್ತಿರ್ತಾರೆ, ಅದನ್ನ ಅವ್ರು ಶಾರ್ಟ್ ಹ್ಯಾಂಡ್ ಬರ್ಕೊತ ಹೋಗ್ತಿರ್ತಾರೆ. ಇದು ಹೆಂಗೆ ಅಂದರೆ ಒಂದು ಶಾರ್ಟ್ ಹ್ಯಾಂಡ್ ಸಾಹಿತ್ಯ ಇದು. ಭಾಳ ಸಂಕ್ಷಿಪ್ತವಾಗಿರುವಂಥ ಸಾಹಿತ್ಯ ಆಗಿದ್ರು ಕೂಡ ಭಾಳ ದೊಡ್ಡ ಅರ್ಥವನ್ನು ಕೊಡುವಂಥ ಒಂದು ಪವರ್ಫುಲ್ ಇದು. ಯಾಕೆ ಬೀಚಿಯವರು ಇರ್ಬೋದು, ನಮ್ಮ ದಿನಕರ ದೇಸಾಯಿಯವರು ಇರ್ಬೋದು, ಇದು ಅದ್ಭುತ ಖುಷಿ ಆಯಿತು ನನಗೆ. ಬಂದ ತಕ್ಷಣ ಕೇಳಿದೆ, ನಾನು ನೋಡೇ ಇಲ್ರಿ, ಇಷ್ಟು ವರ್ಷ ಆಯಿತು, ಹದಿನಾಲ್ಕು ವರ್ಷ ಇದ್ದೀನಿ, ಸಿರ್ಸಿಯೊಳಗೆ ನೋಡೇ ಇಲ್ಲ ಅಂತ. ಅವಾಗ ಹೇಳಿದ್ರು, ಸ್ವಾಮೀಜಿ ಇದು ಹೋದ ವರ್ಷ ಪ್ರಾರಂಭ ಆಯಿತು ಅಂತ. ಈ ಸಿರ್ಸಿಯ ನಗರಕ್ಕೆ, ಸಿರ್ಸಿಯ ಪ್ರಕೃತಿಗೆ ಬೇಕಾದಂಥ ಒಂದು ರಂಗಮಂದಿರ ಭಾಳ ಸುಂದರವಾಗಿದೆ. ಯಾಕಂದರೆ ಇದು ನೋಡಲಿಕ್ಕೆ ಖುಷಿ, ಓಪನ್ ಓಪನ್ ಸ್ಟೇಜ್ ಅಂತೀವಿ ಇದನ್ನು. ಇಲ್ಲಿ ಎಲ್ಲ ಥರದ ಸಾಹಿತ್ಯ ಕ್ರಿಯೆಗಳು ಮತ್ತು ಚಟುವಟಿಕೆಗಳು, ರಂಗಕ್ರಿಯೆಗಳು ಕೂಡ ಇಲ್ಲಿ ನಡೀತವೆ, ನಡಿಬೇಕು ನಡಿಬೇಕು ಅಂತ ನಾವು ಆಶಿಸ್ತೀನಿ. ಯಾಕೆ ಅಂದರೆ ಸಾಹಿತ್ಯ ನಮಗೆ ಸುಮ್ಮನೆ ಬರೋದಿಲ್ಲ. ಬಹಳ ಜನ ವಿದ್ಯಾವಂತರು, ಬಹಳ ಜನ ಪದವೀಧರರು, ಬಹಳ ಜನ ಪಂಡಿತರು, ಬಹಳ ಜನ ಮೇಧಾವಿಗಳು ನಮ್ಮ ನಡುವೆ ಇದ್ದಾರೆ, ಇರ್ತಾರೆ. ಆದರೆ ಎಲ್ಲ ಓದಿಕೊಂಡವ್ರಿಗೂ ಕೂಡ ಹೊರಗೆ ಹಾಕ್ಲಿಕ್ಕೆ ಬರಲ್ಲ. ಕೆಲವೊಬ್ರು ಹೇಳ್ತಿದ್ರು ನನಗೆ, ಒಬ್ಬ ಹಿರಿಯ ಭಾಷಣಕಾರರು.
ಆಗಿದೆ. ಉತ್ತಮವಾಗಿರುವಂತಹ.
ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳಿಗೆ ನಾವು ಗೌರವ ಸಮರ್ಪಣೆಯನ್ನ ಈಗ ಮಾಡಿದ್ದೇವೆ. ಹಾಗೆ ಸರ್ವಾಧ್ಯಕ್ಷತೆಯನ್ನು ವಹಿಸಿರುವ ಡಾಕ್ಟರ್ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ನಾವೊಂದು ಗೌರವ ಸಮರ್ಪಣೆಯನ್ನ ಮಾಡಿದ್ದೇವೆ. ಅದೇ ರೀತಿಯಾಗಿ
ಅಂತಹ ಮೆಕಾಲೆ, ಅವನ ಬಗ್ಗೆ ನಮಗೆ ಯಾರಿಗೂ ಗೊತ್ತಿಲ್ಲ. ಆ ಮೆಕಾಲೆ ಎಲ್ಲಿಯವನು ಅಂತ ಕೇಳಿದ್ರೆ ಜರ್ಮನ್ ದೇಶದವನು. ಜರ್ಮನಿಯಿಂದ ಹೊಟ್ಟೆಪಾಡಿಗೋಸ್ಕರವಾಗಿ ಪರಂಪರೆಯಲ್ಲಿ ಅಂತಹ ವಂಶದಲ್ಲಿ ಬಂದಂತಹ, ಅಂತಹ ಕೊಂಡಿಯಲ್ಲಿ ಅರಳಿ ಬಂದಂತಹ ಕುಸುಮಗಳು ನಾವೆಲ್ಲರೂ ಕೂಡ. ಆದ್ರಿಂದಾಗಿಯೇ ಭಾರತದ ನೆಗಳತೆಗೆ ಪಾತ್ರವಾಗಿರುವಂತಹದ್ದು ಇಲ್ಲಿರುವಂತಹ ಜ್ಞಾನ ಸ್ರೋತ, ಜೊತೆಗೆ ನಮ್ಮ ಪರಂಪರೆ. ಈ ಪರಂಪರೆಯಿಂದಾಗಿಯೇ ನಮಗೆಲ್ಲರಿಗೂ ಕೂಡ ಒಂದು ವಿಶೇಷವಾದಂತಹ ಗೌರವ ಬಂತು. ನಮ್ಮಲ್ಲಿರುವಂತಹ ಜ್ಞಾನದಿಂದಾಗಿಯೇ ವಿಶೇಷವಾದಂತಹ ಗೌರವ ನಮಗೆ ಸಿಕ್ತು. ವಿದೇಶಿಯರು ಕೂಡ ಬಂದರು. ತಕ್ಷಶಿಲಾ, ವಿಕ್ರಮಶಿಲಾ ಅನ್ನುವಂತಹ ವಿಶ್ವವಿದ್ಯಾನಿಲಯಗಳಲ್ಲಿ ವಿದೇಶಿಯರ ಸಂಖ್ಯೆಯೇ ಅಧಿಕವಾಗ ಅಧಿಕವಾಗುತ್ತಾ ಹೋಯಿತು ಕೊನೆ ಕೊನೆಗೆ. ಕೃಣ್ವಂತೋ ವಿಶ್ವಮಾರ್ಯಂ, ನೀವು ಜ್ಞಾನವನ್ನು ಪಡಿಬೇಕು ಅಂತಾದ್ರೆ ನಮ್ಮಲ್ಲಿಗೆ ಬನ್ನಿ ಅಂತ ನಾವು ಕರೆಯುವಂತಹ ಮಟ್ಟದಲ್ಲಿ ಇದ್ವಿ.
ಆಗಿದೆ. ಉತ್ತಮವಾಗಿರುವಂತಹ
ಇಂದು ರಾಜ್ಯ ಮಟ್ಟದ ವೇದಿಕೆಯು ಸಾಹಿತ್ಯ ಸಂಚಲ ಮೂಡಿಸಲೆಂದು ರಾಜ್ಯ ಮಟ್ಟದ ವೇದಿಕೆಯು ಮಹಾಸ್ವಾಮಿಗಳ ಚರಣಕ್ಕೆ ನಮಿಸುತ್ತ ಆಶೀರ್ವಚನವ ಬೇಡುವೆವು. ಮಹಾಸ್ವಾಮಿಗಳ ಚರಣಕ್ಕೆ ನಮಿಸುತ್ತ ಆಶೀರ್ವಚನವ ಬೇಡುವೆವು. ಆಗಮಿಸಿರುವ ಗಣ್ಯರ ನಿಮಗೆ ಸಭಿಕರ ನಿಮಗಿದು ಸ್ವಾಗತವು. ಆಗಮಿಸಿರುವ ಗಣ್ಯರ ನಿಮಗೆ ಸಭಿಕರ ನಿಮಗಿದು ಸ್ವಾಗತವು. ನಾಟಕಕಾರ ಹನುಮಂತ ಸಾಲಿಯ ಉದ್ಘಾಟನೆಯಲ್ಲಿ ನಡೆಯುವುದು. ಕದಂಬ ನಾಡಿನ ಸಿರಸಿಯ ಮಡಿಲೊಳು ಸಾಹಿತ್ಯ ಸಂಭ್ರಮ ನಡೆಯುತ್ತಿದೆ. ದಿನಕರ ದೇಸಾಯಿ ವೇದಿಕೆಯೊಳಗೆ ರಾಜ್ಯ ಮಟ್ಟದ ಸಡಗರವು. ಹಿರಿಯ ಚಿಂತಕ ರಾಮದಾಸರು ಗೌರವ ಸಲಿತ ಬಂದಿಹರು. ಕೃಷ್ಣಮೂರ್ತಿಯು ಚನ್ನಬಸಪ್ಪ ಮಹೇಶ ಮಲ್ಮನೆ ನೆರೆದಿಹರು. ಕೃಷ್ಣ ಪದಗಿಯ ಮುಂದಾಳತ್ವದಿ ಕಾರ್ಯದ ಸಡಗರ ನಡೆದಿಹುದು. ಪತ್ರಕರ್ತರು ಜಯರಾಮಣ್ಣರು ಶಾಂತಜಿಯೋ ನಾಯಕರು. ಕೃಷಿ ಕೃಷಿಕರಂದದಿ ರಾಮು ಕಿಣಿಯರು ಮಂಜುನಾಥನ ಕೃಪೆ ಇರಲು. ಕೃಷಿಲಿಂದದಿ ರಾಮ ಕಿಣಿಯರ ಮಂಜುನಾಥನ ಕೃಪೆ ಇರಲು. ಎಂತ ಸುಂದರ ವೇದಿಕೆ ಸಂಭ್ರಮ ಬಂದಿಹ ನಿಮಗಿದು ಸ್ವಾಗತವು. ಕದಂಬ ನಾಡಿನ ಸಿರಸಿಯ ಮಡಿಲಲು ಸಾಹಿತ್ಯ ಸಂಭ್ರಮ ನಡೆಯುತ್ತಿದೆ.
ಕಾರ್ಯ ಮತ್ತಷ್ಟು ಬೆಳೆಯಲಿ ಎನ್ನುವ ಶುಭ ಕೋರಿಕೆ ನಮ್ಮೆಲ್ಲರದ್ದು ಕೂಡ. ಸರ್ವಾಧ್ಯಕ್ಷರ ಮಾತಿನ ಪ್ರತಿ ಪ್ರತಿಯೊಬ್ಬರಿಗೂ ಕೂಡ ಲಭ್ಯವಾಗ್ತಾ ಇದೆ.
ಧನ್ಯವಾದಗಳು. ಸಮಯದ ಅಭಾವ.
ಶ್ರೀ ಮಂಜುನಾಥ್ ಹೆಗಡೆ ಕೂಡ್ಲಮನೆ, ಮನೋಹರ್ ಮಲಮನೆ ಇವರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ಶ್ರೀ ಎಸ್ ಎಂ ಹೆಗಡೆಯವರು ವೇದಿಕೆಗೆ ಬರಬೇಕು. ಶ್ರೀ ಎಸ್ ಎಂ ಹೆಗಡೆ ಅವರೇ ಕವನವನ್ನ ರಚಿಸಿ ಗಾಯನವನ್ನ ಪ್ರಸ್ತುತಿಪಡಿಸಿದ್ದಾರೆ.
ಯಶಸ್ವಿಪೂರ್ವಕವಾಗಿ ನಡೆಸಿಕೊಂಡು ಬಂದಿರೋದು ನಮ್ಮೆಲ್ಲರಿಗೂ ಸಂತಸದ ಸಂಗತಿ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ Doctor G A Hegde Sonda sir ಅವರಿಗೆ ಗೌರವ ಸಮರ್ಪಣೆಯೊಂದಿಗೆ ಹೃತ್ಪೂರ್ವಕ ವಂದನೆಗಳು. ನಮ್ಮ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಹಿರಿಯ ಮಾರ್ಗದರ್ಶಕರಾದಂತಹ ಹಿರಿಯ ಮಾರ್ಗದರ್ಶಕರಿಂದ G A Hegde Sonda sir ಅವರಿಗೆ ಗೌರವ ಸಮರ್ಪಣೆ ಜೊತೆಗೆ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ದಿಕ್ಸೂಚಿ ನುಡಿಯನ್ನು ಆಡಲಿಕ್ಕೆ ಆಗಮಿಸಿದಂತಹ, ಈ ವೇದಿಕೆಯನ್ನು ಅಲಂಕರಿಸಿದಂತಹ ಪ್ರೊಫೆಸರ್ ವಸಂತ್ ನಾಯಕ್, ಹಿರಿಯ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ನಿಲೇಕಣಿ, ಇವರಿಗೂ ಕೂಡ ನಮ್ಮ ಮಾರ್ಗ ಅವರಿಗೂ ಕೂಡ ನಮ್ಮ ಚುಟುಕು ಸಾಹಿತ್ಯ ಪರಿಷತ್ತಿನ ಸಹೋದರಿಯವರಿಂದ ಗೌರವ ಸಮರ್ಪಣೆಯೊಂದಿಗೆ ಅನಂತ ಅನಂತ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮಕ್ಕೆ ಮತ್ತೋರ್ವ ಉಪನ್ಯಾಸಕರಾಗಿ ಆಗಮಿಸಿದಂತಹ Shri N V Ramesh sir ಅವರಿಗೆ ನಮ್ಮ ಬಳಗದ ವತಿಯಿಂದ ಗೌರವ ಸಮರ್ಪಣೆಯೊಂದಿಗೆ ಅನಂತ.
ವಿಚಾರ ಎನ್ನುವಾಗ ಜ್ಞಾನದ ಹೊಳೆ ಹರಿಯುತ್ತಿರಲಿ, ಜ್ಞಾನದ ಬೆಳಕು ಪಸರಿಸುತ್ತಿರಲಿ, ಸುವಿಚಾರಗಳ ಸುರಿಮಳೆ ಧೋ ಎಂದು ಸುರಿಯುತ್ತಿರಲಿ ಎನ್ನುವುದು ಕವಿವಾಣಿ. ಅದೇ ರೀತಿಯಲ್ಲಿ ನಾಲ್ಕು ಜನ ಈಗಾಗಲೇ ಮಾತನಾಡಿದ್ದಾರೆ. ಆಶಯ ನುಡಿಯನ್ನ ಆಶೆಗೆ ಭಂಗ ಬಾರದಂತೆ ಒಳ್ಳೆಯ ಗುರಿ ಇಟ್ಟು ಚೆನ್ನಾಗಿ ಮಾತನಾಡಿದಂತಹ ಸ್ನೇಹಿತ ಪ್ರೊಫೆಸರ್ ವಸಂತ್ ಅವರಿಗೆ ನಾನು ಧನ್ಯವಾದ ಹೇಳಬೇಕು. ನಿಗದಿತ ಸಮಯದಲ್ಲಿ ಮಾತನಾಡಿದ್ದಾರೆ. ನಮ್ಮ ಜಿಲ್ಲೆಯ ಚುಟುಕು ಸಾಹಿತ್ಯದ ಪರಿಚಯದ ಕುರಿತಾಗಿ ಕ್ಷ ಕಿರಣವನ್ನು ಬೀರುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂಬ.
ನೊಂದಿಗೆ ನಾನು ಮುಂದಿನ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇನೆ. ಗೌರವ ಉಪಸ್ಥಿತಿ ಇರುವ ಎಲ್ಲ ಗಣ್ಯರ ಪರವಾಗಿ ಶ್ರೀ ರಾಮು ಕಿಣಿ, ಪ್ರಗತಿಪರ ಕೃಷಿಕರು, ಚಿಂತಕರು, ಶಿರಸಿ ಇವರು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಜನ್ಮ ನೀಡಿದ ತಂದೆ ತಾಯಿಯವರನ್ನು ವಂದಿಸ್ತಾ, ವೇದಿಕೆಯಲ್ಲಿ ಪರಮ ಪೂಜ್ಯರನ್ನು ನೋಡಿ ತುಂಬ ಸಂತೋಷ ಆಗ್ತಾ ಇದೆ. ಸಾಹಿತ್ಯದ ಎಲ್ಲ ಆಸಕ್ತರಿಗೆ.
ವೃತ್ತಿಯೇ ಗುರು ಘಟದ ಲಿಂಗವು ಜಗವೇ ಕೂಡಲ ಸಂಗಮ ಅಂಥೇಳಿ.
ನಡೀತೈತೆ ಅದರ ಬಗ್ಗೆನೆ ನಮ್ಮಿಬ್ಬರ ನಡುವೆ ಫೈಟು. ನಾ ಬಡಪಾಯಿ ಮೇಷ್ಟ್ರು, ಗಳಿಸಿದ್ದೆಲ್ಲ ಮನಿ ಅಪ್ಪಟ.
ಪ್ರಶಸ್ತಿ ಪತ್ರವನ್ನು ಸ್ವೀಕರಿಸಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ.